Hi friends, welcome back to my channel. ನಾನಿವತ್ತು ನಿಮಗೆ ಸಿಹಿ ಗುಂಬಳದ ಒಂದು ಪಾರ್ಟ್ನಿಂದ ಮಾಡುವಂಥ ಚಟ್ನಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಸುಲಭವಾದಂಥ ಚಟ್ನಿ. ನಾವು ಯಾವಾಗಲೂ ಸಿಹಿ ಗುಂಬಳವನ್ನು ಮನೆಗೆ ತರ್ತೀವಿ. ತಗೊಬಂದಾಗ ನಾವು ಅದರ ಬೀಜವಿರುವಂತಹ ಭಾಗವನ್ನು ನಾವು ಯಾವಾಗಲೂ ಎಸಿತೀವಲ್ವ, ಅದರಿಂದ ನಾವೇನು ಮಾಡೋದಿಲ್ಲ. ಅದರಿಂದ ನಾವು ಯಾವ ರೀತಿಯಾಗಿ ಒಂದು ಒಳ್ಳೆ ಚಟ್ನಿಯನ್ನು ಮಾಡ್ಬೋದು ಅಂತ ನಿಮಗೆ ನಾನು ಹೇಳ್ತೀನಿ. ತುಂಬ ಈಸಿಯಾದಂಥ ರೆಸಿಪಿ. ಇದಕ್ಕೆ ನಾವು ಬೇರೆ ಹಸಿ ತೆಂಗಿನಕಾಯಿ ಹಾಕೋದಿಲ್ಲ ಮತ್ತು ಒಣ ಕೊಬ್ಬರಿ ಏನನ್ನು ಯೂಸ್ ಮಾಡ್ದೇನೆ ಮಾಡುವಂಥ ಚಟ್ನಿ. ತುಂಬ ಸುಲಭವಾಗಿ ಯಾವ ರೀತಿ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಈ ಚಟ್ನಿ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ, ದೋಸೆ, ಚಪಾತಿ ಎಲ್ಲದ್ರ ಜೊತೆಗೂ ಚೆನ್ನಾಗಿರುತ್ತೆ. ಮತ್ತು ಇದು ಆರೋಗ್ಯಕರವಾದಂಥ ಚಟ್ನಿ ಅಂತಲೂ ಕೂಡ ಹೇಳ್ಬೋದು. ಯಾವ ರೀತಿ ಮಾಡೋದು ಅಂತ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ನಾನಿವತ್ತು ಹೇಳುವಂತಹ ಚಟ್ನಿ ಆರೋಗ್ಯಕರವಾದಂಥ ಚಟ್ನಿನೂ ಹೌದು, ಹಾಗೆಯೇ ನೀವೆಲ್ಲ ಕಸದಿಂದ ರಸ ಅಂತಲೂ ಕೂಡ ಅನ್ಕೋಬಹುದು ಫ್ರೆಂಡ್ಸ್. ಯಾಕೆಂದರೆ ಇದು ಈ ಕುಂಬಳಕಾಯಿ ತಿರುಳಿಂದ ಮಾಡಿರುವಂತಹ ಚಟ್ನಿ. ಈ ಕುಂಬಳಕಾಯಿ ತಿರುಳನ್ನು, ಸಿಹಿ ಕುಂಬಳದ ತಿರುಳು, ಅದರಲ್ಲೂ ಇದನ್ನು ನಾವು ಜಾಸ್ತಿ ಅಡುಗೆಗಳಿಗೆ ಉಪಯೋಗಿಸೋದಿಲ್ಲ, ಕಸಕ್ಕೆ ಹಾಕಿಬಿಡ್ತಾರೆ. ಅದಕ್ಕೋಸ್ಕರ ಇದರಿಂದ ಒಂದು ಒಳ್ಳೆ ಚಟ್ನಿಯನ್ನು ಕೂಡ ಮಾಡ್ಕೊಳ್ಬೋದಲ್ಲ. ಕುಂಬಳಕಾಯಿ ತಿರುಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕೂಡ ಹೌದು. ಈ ಕುಂಬಳಕಾಯಿ ತಿರುಳಿನ ಈ ಮೆತ್ತಗಿರುವಂಥ ಪಾರ್ಟನ್ನಷ್ಟೇ ನಾನು ತೊಗೊಂಡಿದ್ದೀನಿ. ನಾನು ಸುಮಾರು 1 ಕಪ್ನಷ್ಟು ಈ ಪಾರ್ಟನ್ನು ತೊಗೊಂಡಿದ್ದೀನಿ. ಅದರಲ್ಲಿರುವಂಥ ಬೀಜವನ್ನೆಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಆ ಬೀಜವನ್ನು ಕೂಡ ನಾವು ಅಡುಗೆಗಳಿಗೆ ಉಪಯೋಗಿಸ್ಬೋದು. ಆ ಬೀಜಕ್ಕೆ ಹಸಿ ತೆಂಗಿನ ತುರಿ, ಸ್ವಲ್ಪ ಮಜ್ಜಿಗೆಯನ್ನು ಸೇರಿಸಿ ಅನ್ನದ ಜೊತೆಗೆ ಒಂದು ಒಳ್ಳೆ ತಂಬಳಿಯನ್ನು ಮಾಡಿಕೊಂಡು ಊಟ ಮಾಡ್ಬೋದು. ಹಾಗೆಯೇ ಈ ಬೀಜದ ಜೊತೆ ಹಾಲನ್ನು ಸೇರಿಸ್ಕೊಂಡು ನಾವು ಮಿಕ್ಸಿ ಮಾಡಿ ಸೋಸ್ಕೊಂಡು ಕುಡಿದ್ರೆ ಒಂದು ಒಳ್ಳೆ ಮಿಲ್ಕ್ ಶೇಕ್ ಕೂಡ ಆಗುತ್ತೆ. ಈ ಥರ ನಾವು ಈ ಬೀಜವನ್ನು ಎಸೆದೆ ಆ ಬೀಜದಿಂದ ಏನಾದರೂ ಮಾಡ್ಬೋದು. ಹಾಗೆ ಈ ಬೀಜದಿಂದ ನಾವು ಒಳ್ಳೆ ಕ್ರಾಫ್ಟನ್ನು ಕೂಡ ಮಾಡ್ಬೋದು. ಫ್ಲವರ್ಸ್ ಎಲ್ಲ ಮಾಡಿ ಮನೆಯನ್ನು ಡೆಕೋರೇಟ್ ಮಾಡ್ಬೋದು. ಈ ಥರ ಈ ಬೀಜನೂ ಕೂಡ ತುಂಬ ಯೂಸ್ಫುಲ್ ಆಗಿದೆ. ನಾನು ಇವಾಗ ಬಾಣಲೆಯಲ್ಲಿ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನಂತರ ಒಂದು 8-10 ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ 1 ಚಮಚದಷ್ಟು ಕಡಲೆಬೇಳೆಯನ್ನು ಕೂಡ ಸೇರಿಸ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕಡಲೆಬೇಳೆಯನ್ನು ಅಷ್ಟೇ ಹಾಕಿದ್ದೀನಿ. ನೀವು ಬೇಕಿದ್ದರೆ ಉದ್ದಿನಬೇಳೆ, ಬಿಳಿ ಎಳ್ಳು ಎಲ್ಲನೂ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಕಡಲೆಬೇಳೆ ಅಷ್ಟೇ ಹಾಕ್ಕೊಂಡೆ, ಯಾಕೆಂದರೆ ಬೇರೆ ಯಾವುದೇ ಫ್ಲೇವರು ತುಂಬ ಬರಬಾರ್ದು ಅಂತ. ನಾನು ಈ ಸಿಹಿ ಗುಂಬಳದ ಫ್ಲೇವರೇ ಇರಲಿ ಅಂತ ಬೇರೆ ಏನೂ ಜಾಸ್ತಿ ಹಾಕಿಲ್ಲ. ನಂತರ ನಾನು ಈ ಸಿಹಿ ಗುಂಬಳದ ತಿರುಳನ್ನು ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿದನ್ನು ಸಣ್ಣದಾಗೇನು ಹೆಚ್ಕೊಂಡು ಕೂಡ ಇಲ್ಲ, ಯಾವ ರೀತಿ ಇತ್ತು ಅದೇ ರೀತಿ ನಾನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಮತ್ತು ನೀರನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇಲ್ಲ. ಸ್ವಲ್ಪ ಉಪ್ಪನ್ನು ನಾವು ಸೇರಿಸಿದರೆ ಇದೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಅದೇ ನೀರಿನಲ್ಲೇ ಈ ಕುಂಬಳಕಾಯಿ ತಿರುಳು ಚೆನ್ನಾಗಿ ಬೇಯುತ್ತೆ. ನೋಡ್ಬೋದು ನೀವು, ಸ್ವಲ್ಪ ನೀರೆಲ್ಲ ಬಿಟ್ಕೊಳ್ಳುತ್ತೇನೋ. ಇವಾಗ ನಾನು ಇದಕ್ಕೆ ಮತ್ತೆ ಸಕ್ಕರೆ ಬೆಲ್ಲ ಏನನ್ನು ಆ್ಯಡ್ ಮಾಡ್ತಾ ಇಲ್ಲ, ಯಾಕೆಂದರೆ ಈ ಸಿಹಿಗುಂಬಳದ ತಿರುಳಿನಲ್ಲೇ ಸ್ವಲ್ಪ ಸಿಹಿಯಾದ ಅಂಶ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ಹುಣಸೆ ಹಣ್ಣನ್ನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಸಿಮೆಣಸನ್ನು ಹಾಕ್ತೀರಿ ಅಂತಂದರೆ ಈ ಹಂತದಲ್ಲಿ ಹಸಿಮೆಣಸನ್ನು ಹಾಕಿ ಫ್ರೈ ಮಾಡ್ಕೊಳ್ಬೋದು. ನಾನಿಲ್ಲಿ ಒಣಮೆಣಸನ್ನು ಹಾಕಿ ಇವತ್ತು ಚಟ್ನಿ ಮಾಡ್ತಾ ಇರೋದ್ರಿಂದ ನಾನು ಇವಾಗ ಒಣಮೆಣಸನ್ನು ಹಾಕಿಲ್ಲ. ನಂತರ ನಾನು ಒಣಮೆಣಸನ್ನು ಕೂಡ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಸೇರಿಸಿ ರುಬ್ಕೋತೀನಿ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ಈ ರೀತಿ ಹೊಸ ಹೊಸ ಅಡುಗೆಗಳನ್ನು ನೋಡಬೇಕು ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಇವಾಗ ಅದನ್ನು ಹುರಿದಿದ್ದಂಥ ಮಿಶ್ರಣವನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಹಾಗೆಯೇ ನಾನಿಲ್ಲಿ ಇದೇ ಬಾಣಲೆಯಲ್ಲೇ ಒಂದು 4 ಒಣಮೆಣಸನ್ನು ಕೂಡ ನಾನು ಹುರ್ಕೋತಾ ಇದ್ದೀನಿ. ನಂತರ ಇವನ್ನೆಲ್ಲವನ್ನು ಮಿಕ್ಸಿ ಜಾರ್ನಲ್ಲೇ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನೇ ಸೇರಿಸಿ ಈ ಥರ ರುಬ್ಕೊಂಡೆ ನೋಡಿ. ತುಂಬ ನುಣ್ಣಗೇನು ರುಬ್ಕೋಬೇಕು ಅಂತಿಲ್ಲ, ಯಾಕೆಂದರೆ ಇದು ಯಾವುದು ಮಿಶ್ರಣ ಅಂದರೆ ನಮಗೆ ಬಾಯಿಗೆ ಸಿಗುವಂಥದ್ದಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ಸ್ವಲ್ಪ ತರಿಯಾಗಿ ರುಬ್ಕೊಂಡ್ರೂ ಸಾಕಾಗತ್ತೆ. ನೋಡಿ, ಎಷ್ಟು ಬೇಗನೆ ಚಟ್ನಿ ರೆಡಿ ಆಯಿತು ಅಂತ ನೀವು ನೋಡ್ಬೋದು. ಕೊಬ್ಬರಿ ಏನನ್ನು ಹಾಕದೇನೆ ಬೇಗ ಆಗುವಂಥ ಚಟ್ನಿ. ಹಾಗೆ ನಾನು ಇದಕ್ಕೆ ಒಂದು ಒಗ್ಗರಣೆಯನ್ನು ಕೂಡ ಮಾಡಿದ್ದೀನಿ. ಸಾಸಿವೆ ಮತ್ತು ಕರಿಬೇವನ್ನು ಅಷ್ಟೇ ಹಾಕಿದ್ದೀನಿ. ನೀವೇನಾದರೂ ಬೆಳ್ಳುಳ್ಳಿ ತಿನ್ನಲ್ಲ ಅಂತಾದರೆ ಇಂಗನ್ನು ಕೂಡ ನೀವು ಹುರ್ಕೊಳ್ಳೋ ಹೊತ್ತಿಗೆ ಹಾಕ್ಕೊಳ್ಬೋದು ಫ್ರೆಂಡ್ಸ್.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.